ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮತ್ತು ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಅವರು ಸಹಿತ ನನ್ನ ವಿಡಿಯೋ ನೋಡಿ ನನ್ನ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇತ್ತೀಚೆಗೆ ಕಂಟಿನ್ಯೂಸ್ ಬ್ಲಾಗ್ ಹಾಕಕ್ಕೆ ಆಗ್ತಿಲ್ಲ, ತುಂಬ ದಿನಗಳ ಗ್ಯಾಪ್ ನಂತರ ಬ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಏನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಕ್ಕಿಲ್ಲ ಅಷ್ಟೇ. ಅದಕ್ಕೋಸ್ಕರ ಇವತ್ತು ನಾನು ಯಾಕಪ್ಪ ಹಸಿಂತ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಯಾರೋ ಒಬ್ಬರು ಕೇಳಿದರು, ಅಕ್ಕ ಕರು ಮೊದಲನೇ ಸಾರಿ ಬೆದೆಗೆ ಬಂದಾಗ ಯಾವ ರೀತಿ ಗುರುತಿಸೋದು, ಅದು ಯಾವ ರೀತಿ ಗೊತ್ತಾಗುತ್ತಕ್ಕ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ನಾನು ಕರು ಆಗಲಿ ಮತ್ತು ಒಂದು ಸತಿ ಕರು ಹಾಕಿರೋ ಹಸು ಆಗಲಿ ಯಾವುದೇ ಆಗಲಿ ಬೆದೆಗೆ ಬಂದಾಗ ಯಾವ ರೀತಿ ಗುರುತಿಸೋದು ಅನ್ನೋದನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಕರು ಇವಾಗ ಕರೆಕ್ಟಾಗಿ ನಾವು ಕರುನೇ ಕರು ಮುಖ್ಯ ನಮಗೆ, ಚೆನ್ನಾಗಿ ಹಾಲು ಕೊಡುತ್ತೆ ಅವ್ರ ತಾಯಿ, ಅದೇ ಥರ ಕರು ಬೇಕು ಅಂತಂದರೆ ಏನಿಲ್ಲ ಅಂದರೂ ಒಂದು ಒಂದೂವರೆ ವರ್ಷಕ್ಕೆ ಕರು ಬೆದೆಗೆ ಬರೋ ರೀತಿ ನಾವು ಸಾಕಬಹುದು. ಯಾವ ರೀತಿ ಅಂದರೆ ಅದಕ್ಕೆ ಬೇಕಾದಂಥ ಹಾಲು ಜಾಸ್ತಿ ಬೇಕಾಗುತ್ತೆ. ಮತ್ತು ಹಸು ಹಾಲು ಕರ್ಕೊಳ್ಳೋದು, ಹಸುನ ಹಾಲು ಕರಿಯೋ ಆಗಿರಲ್ಲ, ಕರೆದ್ರೂ ಸಹಿತ ನಮ್ಗೆ ಅದರಲ್ಲಿ ಯಾವುದೇ ರೀತಿ ಬೆನಿಫಿಟ್ ಸಿಗಲ್ಲ. ಯಾಕಪ್ಪ ಅಂದರೆ ಕರುವಿಗೆ ಜಾಸ್ತಿ ಹಾಲು ಬೇಕಾಗುತ್ತೆ. ಮತ್ತು ಹಿಂಡಿ ಬೂಸ ಹಲವಾರು ಇವಾಗ ಯಾವುದೇ ಒಂದಾಗಲಿ ಸತತವಾಗಿ ಚೆನ್ನಾಗಿ ಬರಬೇಕಂದ್ರೆ ಖರ್ಚು ಅನ್ನೋದು ಜಾಸ್ತಿ ಇದ್ದೇ ಇರುತ್ತೆ. ಸೊ ಆ ರೀತಿ ನಾವೆಷ್ಟು ಖರ್ಚು ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಗಾಳಿ ನನ್ನೇ ನುಗ್ತಾ ಇದೆ. ಸೊ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಂದು ಹೇಳ್ಬೋದು. ಇಲ್ಲ ನಾರ್ಮಲ್ ಇವಾಗ ನಾವು ಹೆಂಗೆ ಅಂದರೆ ಹೈನುಗಾರಿಕೆ ಮಾಡಿ ಜೀವನ ಕಟ್ಕೊಳ್ಳೋರು ನಾವು ಹೆಂಗೆ ಅಂದರೆ ಈಗ ಒಂದು ಎರಡು ಮೂರು ವರ್ಷ ಕಟ್ಕೊಂಡಿರ್ತೀವಿ ಅಂದರೆ ನಾವು ಡೈರಿಗೆ ಹಾಲು ಹಾಕಲೇಬೇಕು. ಸೊ ಆ ಥರ ಇರುವಾಗ ನಮಗೆ ಪರವಾಗಿಲ್ಲ ಬಿಡು, ಕರು ನಿಧಾನಕ್ಕೆ ಬರಲಿ ಅನ್ನೋರು ಆ ಥರ ಏನು ಹಂಗೆ ನೋಡ್ಕೊಳ್ಬೇಕಂತೇನಿಲ್ಲ. ಮಾಮೂಲಿ ನಾವು ಯಾವ ರೀತಿ ನೋಡ್ಕೊಳ್ತೀವಿ ಅದೇ ರೀತಿ ನೋಡ್ಕೊಳ್ಬೋದು. ಸೊ ಇನ್ನೊಂದು ಕರು ಹೆಂಗೆ ಮೂರು ವರ್ಷಕ್ಕೆ ಫಸ್ಟ್ನೇ ಬೆದೆಗೆ ಬರುತ್ತೆ, ಮೂರು ವರ್ಷಕ್ಕೆ ಅಂತಂದೇ ಹೇಳ್ಬೋದು. ಸೊ ಹೆಂಗಪ್ಪ ಅಂತಂದರೆ ನಾವೀಗ ಒಂದು ಹೆಣ್ಗರು ಹಾಕಿದೆ ಅಂದರೆ ಅದು ಕರೆಕ್ಟಾಗಿ ಮೂರು ವರ್ಷ ಕಂಪ್ಲೀಟ್ ಆದಮೇಲೆ ಅದು ಮೊದಲನೇ ಸಾರಿ ಬೆದೆಗೆ ಬರುತ್ತೆ, ಅಥವಾ ಹೀಟಿಗೆ ಬರುತ್ತೆ, ಅಥವಾ ಸೆವೆನ್ ತಾಣಕ್ಕೆ ಬರುತ್ತೆ. ಇಷ್ಟು ಹೆಸ್ರು ಹೇಳ್ತಾರೆ, ಒಂದೊಂದು ಊರ ಕಡೆಗೆ ಒಂದೊಂದು ಥರ ಹೇಳ್ತಾರೆ. ಸೊ ಒಂದು ಮೊದಲನೇ ಸಾರಿ ಅದು ಬೆದೆಗೆ ಬಂದಾಗ ಕೊಡಿಸ್ಬಾರ್ದು, ಸೆವೆನ್ ನಿಲ್ಲಲ್ಲ ಅಂತ ಅಂತಾರೆ. ಎರಡನೇ ಸತಿ ಅಥವಾ ಮೂರನೇ ಸತಿ ಬಂದಾಗ ಕೊಡಿಸ್ಬೇಕು ಅಂತಾರೆ. ಸೊ ಅದನ್ನು ಗುರುತಿಸೋದು ಹೇಗೆ, ಸೆವೆನಿಗೆ ಬಂದಿದೆ ಹಸು ಅಂದರೆ ಅದನ್ನು ಗುರುತಿಸೋದು ಹೇಗೆ ಅನ್ನೋದು ಸಹಿತ ನಾನು ಹೇಳ್ತೀನಿ. ಹೇಗಪ್ಪ ಅಂದರೆ ಹಸು ಸೆವೆನಿಗೆ ಬಂದಾಗ ಅದ್ರ ಕಣ್ಣು ಒಂಥರ ನೋಡೋಕ್ಕೆ ತುಂಬ, ಸೊ ನೋಡಿ ಇದ್ರ ಕಣ್ಣು ಯಾವ ಥರ ಇದೆ, ಅದು ಅವುಗಳ ಕಣ್ಣು ಆ ಥರ ಇರಲ್ಲ. ಒಂಥರ ನೋಡೋಕ್ಕೇ ತುಂಬ ಕಾಂತಿಯುತವಾಗಿ ಒಂಥರ ಅದೇನೋ ಅಂತಾರಲ್ಲ ರೋಷವಾಗಿ ಅಂತಾರಲ್ಲ, ಆ ರೀತಿ ಅಷ್ಟು ಚೆನ್ನಾಗಿರುತ್ತೆ ಕಣ್ಣು. ಮತ್ತು ಕಿವಿ ಯಾವಾಗಲೂ ನೆಟ್ಟಿಗೆ ಇರುತ್ತೆ. ಈ ಥರ ಎಲ್ಲ ಮುಟ್ಟಿಸ್ಕೊಳ್ಳೋದೇ ಇಲ್ಲ ಬಿಡಿ, ಇದು ಆಲ್ರೆಡಿ ಫೈವ್ ಮಂತ್ ಪ್ರೆಗ್ನೆಂಟ್ ಇದೆ, ಹಂಗಾಗಿ ನಾನು ಮುಟ್ಟಿರೋ ಸುಮ್ಮನಿರುತ್ತೆ. ಬಟ್ ಬೆದೆಗೆ ಬಂದಿರೋ ಹಸು ಆದರೆ ಈ ಥರ ಮುಟ್ಟಿಸ್ಕೊಳ್ಳೋದೇ ಇಲ್ಲ. ಮತ್ತು.
ಮನುಷ್ಯರು ನೋಡಿದ್ರೆ ಮತ್ತು ಬೇರೆ ಯಾವಾರು ಹಸುಗಳು ನೋಡಿದರೆ ತುಂಬ ರಾಕ್ಸುತ್ತೆ ಅದು ಹಸು. ಮತ್ತು ಅದು ಕೊಬ್ಬರೆಣ್ಣೆ ರೀತಿಯಲ್ಲಿ ಅಂಟಾಡಿಸ್ತಾ ಇರುತ್ತೆ. ಸೊ ಅದು ಒಂದು. ಇಲ್ಲ ನಮ್ಮ ಹಸು ಅಂಟಾಡ್ಸಲ್ಲ, ಆದರೆ ಹೇಗಕ್ಕ ಕಂಡುಹಿಡಿಯೋದು ಅಂತಂದರೆ ಏನಪ್ಪ ಅಂದರೆ ಆ ಹಸುಗಳು ಮೇವು ತಿನ್ನಲ್ಲ, ನೀರು ಕುಡಿಯಲ್ಲ, ಒಂಥರ ಯಾರಾದರೂ ಮನುಷ್ಯರು ಎಂದೂ ಗುದ್ದುತ್ತಾ ಇರಲ್ಲ. ಬಟ್ ಸೆವೆನಿಗೆ ಬಂದಾಗ ಮನುಷ್ಯರು ಹತ್ರಕ್ಕೆ ಹೋದಾಗ ಗುದ್ದೋದಿಕ್ಕೆ ಬರ್ತವೆ. ಮತ್ತು ಮನುಷ್ಯರು ನೋಡಿ ಒಂಥರ ರಾಕಿಸ್ತವೆ, ಅಥವಾ ಅದನ್ನೇನು ಹೇಳೋದು ಗೊತ್ತಾಗ್ತಿಲ್ಲ ಹೆಂಗೆ ಹೇಳೋದಂತ. ಬಟ್ ಪ್ರತಿದಿನ ಇರೋ ಥರ ಇರಲ್ಲ, ಅದ್ರ ಬಿಹೇವಿಯರೇ ಚೇಂಜ್ ಆಗಿರುತ್ತೆ ಸೆವೆನಿಗೆ ಬಂದರೆ ಅಂತಂದೇ ಹೇಳ್ಬೋದು. ಸೊ ಆ ಕಡೆ ಐತಲ್ಲ ಹಸು, ಅದು ಹಂಗೆ. ಅದು ಇವಾಗ ನೋಡಿ ಗುದ್ದಲ್ಲ, ಅದು ಸೆವೆನಿಗೆ ಬಂದಿಲ್ಲ ಏನಿಲ್ಲ ಗುದ್ದಲ್ಲ. ಬಟ್ ಸೆವೆನಿಗೆ ಬಂದಾಗ ನಾನು ಹತ್ರಕ್ಕೂ ಹೋಗಂಗಿಲ್ಲ, ಅಷ್ಟು ಗುದ್ದುತ್ತೆ. ಸೊ ಆ ಹಸು ನೋಡೇ ಹೇಳ್ಬೋದು. ಮತ್ತು ಕೊಬ್ಬರೆಣ್ಣೆ, ಪ್ಯೂರು ಕೊಬ್ಬರೆಣ್ಣೆ ರೀತಿಯಲ್ಲಿ ಅಂಟಾಡಿಸಿದ್ರೆ ಯಾವುದೇ ರೀತಿ ಗರ್ಭಕೋಶದಲ್ಲಿ ಹುಣ್ಣಾಗಿರಲ್ಲ, ಏನಿರಲ್ಲ. ಆವಾಗ ನಾವು ಸೆವೆನ್ ಕೊಡಿಸಿದ್ರೆ ಸೆವೆನ್ ನಿಲ್ಲುತ್ತೆ ಅಂತ ಹೇಳ್ಬೋದು. ಅಥವಾ ಇವಾಗ ಶೀತಕ್ಕೆ ಕೊಬ್ಬರೆಣ್ಣೆ ಗಟ್ಟಿಯಾಗಿರುತ್ತಲ್ಲ, ಬೆಳ್ಳಗಾಗಿರುತ್ತಲ್ಲ, ಆ ಥರ ಅಂಟಾಡಿಸಿದಾಗ ಅದರಲ್ಲಿ ನಾವು ಸೆವೆನ್ನು ಕೊಡಿಸಿದ್ರೆ ನೂರಕ್ಕೆ ಒಂದು ಏಯ್ಟಿ ಪರ್ಸೆಂಟ್ ಒಂದೊಂದು ಟೈಮ್ ನಮ್ಮ ಲಕ್ಕು ಅಂತಾರಲ್ಲ ಹಂಗೆ, ಆ ನಿಲ್ಲಿದ್ರೆ ನಿಲ್ಲುತ್ತೆ, ಇಲ್ಲಾಂದರೆ ಎಷ್ಟೇ ಸತಿ ಕೊಡಿಸಿದ್ರು ನಿಲ್ಲಲ್ಲ. ಸೊ ಅದು ಯಾಕೆ ಹಂಗಾಗುತ್ತೆ ಅಂದರೆ ಹೊಟ್ಟೆಲಿ ಹುಣ್ಣು ಅಂದರೆ ಗರ್ಭಕೋಶದಲ್ಲಿ ಹುಣ್ಣಾಗಿರೋ ಕಾರಣ ಆ ರೀತಿ ಅಂಟಾಡಿಸ್ತವೆ. ಸೊ ಆವಾಗ ಗರ್ಭಕೋಶನ ಕ್ಲೀನ್ ಮಾಡಬೇಕಾಗುತ್ತೆ, ಅಥವಾ ಗರ್ಭಕೋಶ ತೊಳಿತೀವಿ ಅಥವಾ ಹೊಟ್ಟೆ ತೊಳಿತೀವಿ ಅಂತ ಹೇಳ್ತಾರಲ್ವ, ಅದೇನೆ. ಸೊ ಅಷ್ಟು ಬಿಟ್ಟರೆ ಕೊಬ್ಬರೆಣ್ಣೆ ನೀ ರೀತಿಯಲ್ಲಿ ಪ್ಯೂರಾಗಿ ನೀರು ಥರ ಅಂಟಾಡ್ಸಿತೆ ಅಂದರೆ ಆವಾಗ ಗರ್ಭಕೋಶದಲ್ಲಿ ಯಾವುದೇ ರೀತಿ ಹುಣ್ಣಾಗಿರಲ್ಲ. ಆ ಥರಕ್ಕೆ ಸೆವೆನ್ ಕೊಡಿಸಿದ್ರೆ ಸೆವೆನ್ ನಿಲ್ಲುತ್ತವೆ. ಮತ್ತು ಬೆದೆಗೆ ಬಂದಿದ್ದ ದಿನವೇ ಸೆವೆನ್ ಕೊಡಿಸೋದಕ್ಕಿಂತ ಇವತ್ತು ಸಾಯಂಕಾಲ ಬಂದಿತ್ತೆ ಅಂದರೆ ನಾಳೆ ಬೆಳಿಗ್ಗೆ, ಅಥವಾ ಇವತ್ತು ಬಂದಿತ್ತೆ ಅಂದರೆ ಒಂದಿನ ಬಿಟ್ಟು ಕೊಡಿಸಿದ್ರೆ ಅದು ಹೀಟು ಮೂರು ದಿನ ಇರುತ್ತೆ. ಒಂದು ಹಸು ಬೆದೆಗೆ ಬಂತು ಅಂದರೆ ಮೂರು ದಿನ ಹೀಟ್ ಇರುತ್ತೆ. ಸೊ ಮೂರು ದಿನದೊಳಗೆ ಕೊಡಿಸಿದ್ರೆ ತುಂಬ ಬೆನಿಫಿಟ್ ಇದೆ ಅಂತಂದು ಹೇಳ್ಬೋದು. ಸೊ ಇದರಿಂದ ಯಾವ ರೀತಿ ಹಸು ಅಥವಾ ಮೂ ಮೊದಲನೇ ಸಲ ಬಂದಿರೋ ಹಸು ಅಥವಾ ಕರು ಯಾವುದೇ ಆಗಲಿ ಬೆದೆಗೆ ಬಂದಿರೋದು ಹೇಗೆ ಗುರುತಿಸೋದು ಅರ್ಥ ಆಗೈತೆ ಅಂತ ಅಂದ್ಕೊಳ್ತೀನಿ. ಇದನ್ನ ಯಾರೋ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು, ಬಟ್ ಅವ್ರ ಹೆಸ್ರು ನೆನಪಿಲ್ಲ, ಬೇಜಾರು ಮಾಡಬೇಡಿ, ಬೇಜಾರು ಮಾಡ್ಕೊಳ್ಬೇಡಿ. ಸೊ ಈ ರೀತಿ ಗುರುತಿಸೋದು. ಮತ್ತು ಇನ್ನೊಂದೇನು ಗೊತ್ತಾ, ಬೆದೆಗೆ ಬಂದಿತ್ತೆ ಅಂದಾಗ ಅದು ಮೇವು ತಿನ್ನಲ್ಲ, ನೀರು ಕುಡಿಯಲ್ಲ, ನೀವು ಹಿಡ್ಕೊಳಕ್ಕೆ ಹೋದ್ರೂ ನಿಮಗೆ ಹಿಡ್ಕೊಳ್ಳೋದಕ್ಕೂ ಆಗಲ್ಲ, ಬಗ್ಗಲ್ಲ, ರಾಕಿಸ್ಕೊಂಡು ಆ ಕಡೆ ಈ ಕಡೆ ಎಳ್ದಾಡ್ಕೊಂಡು ಹೋಗ್ತಾ ಇರುತ್ತೆ. ಮತ್ತು ಅದ್ರ ಕಣ್ಣು ನೋಡೋಕ್ಕೆ ಎಂದಿಗಿಂತ ಪ್ರತಿದಿನ ನೋಡೋದಕ್ಕಿಂತ ಆವಾಗ ಸೆವೆನ್ ಬಂದಾಗ ತುಂಬ ಆಕರ್ಷಕವಾಗಿ ಕಾಣಿಸ್ತವೆ. ಕಿವಿ ಯಾವಾಗಲೂ ನೆಟ್ಟಗೇ ಇರ್ತವೆ. ಒಂದು ಸೌಂಡ್ ಅದ್ರ ಹಸಿನ ಹತ್ರ ಬಂದು ಒಂದು ಸೌಂಡ್ ಮಾಡಿದ್ರೆ ಸಾಕು, ಕಿವಿ ಹಿಂಗೆ ನೆಟ್ಟಗೆ ಇರ್ತವೆ. ಸೊ ಇಷ್ಟೆಲ್ಲ ಸಿಮ್ಟಮ್ಸ್ ಇರ್ತವೆ. ಮತ್ತು ಅಂಟಾಡಿಸುತ್ತೆ. ಒಂದೊಂದು ಹಸು ಹೆಂಗೆ ಅಂತ ಅಂದರೆ ಗುದ್ದೋದು ಇಲ್ಲ, ಅಂಟು ಆಡಿಸಲ್ಲ, ಏನಿಲ್ಲ, ಬಟ್ ಮೇವು ನೀರು ಮಾತ್ರ ಬಿಡ್ತೇವೆ. ನಾವು ಅಂದ್ಕೊಳ್ತೀವಿ ಇವಾಗ ಅಂಟಾಡ್ಸಿರಲ್ಲ ಅಲ್ವಾ, ಜ್ವರ ಏನಾದ್ರು ಬಂದಿರ್ಬೋದಾ, ಮೇವು ತಿಂತಾ ಇಲ್ಲ, ನೀರು ಕುಡಿತಾ ಇಲ್ಲ ಅಲ್ವಾ, ಜ್ವರ ಏನಾದ್ರು ಬಂದಿರ್ಬೋದಾ ನಮ್ಮ ಹಸುಗಳಿಗೆ ಅಂತ ನಾವು ಆ ಥರ ಅಂದ್ಕೊಳ್ತೀವಿ. ಸೊ ನಾವು ಡಾಕ್ಟ್ರನ್ನು ಕರೆಸಿ ಕೇಳಿದರೆ ಜ್ವರ ಬಂದಿಲ್ಲ. ಸೊ ಈ ಹೀಟಿಗೆ ಬಂದಾಗ ಆ ರೀತಿ ಆಗುತ್ತೆ. ಸೊ ಹಸು ಸಾಕಿರೋರು ಒಂದು ಸಲ ಎರಡು ಸಲ ನೋಡಿ, ಫಸ್ಟ್ ಫಸ್ಟ್ನೇ ಬೆದೆಗೆ ಮಾತ್ರ ಕರುವಿಗೆ ಸೆವೆನ್ ಕೊಡ್ಸೋಕೆ ಹೋಗ್ಬೇಡಿ, ನಿಲ್ಲಲ್ಲ. ಎರಡನೇ ಬೆದೆ ಮೂರನೇ ಬೆದೆಗೆ ಸೆವೆನ್ ಕೊಡಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ನೋಡಿ, ಇದು ನಾನು ಹಿಂದೆ ಇರೋದು, ಇದು ಯಾವತ್ತೂ ಗುದ್ದಲ್ಲ. ಸೆವೆನಿಗೆ ಬರಲಿ ಬಿಡಲಿ, ಏನೇ ಆಗಲಿ ಎಂಥದ್ದೇ ಆಗಲಿ ಎಂದೂ ಯಾರನ್ನೂ ಗುದ್ದಿಲ್ಲ. ಬೇರೆ ಹಸುಗಳನ್ನು ಗುದ್ದುತ್ತೆ, ಬಟ್ ಸಣ್ಣ ಮಕ್ಕಳು, ನನ್ನ ಮಗಳು ಸಹಿತ ಹಾಲು ಕರಿಬೇಕಾದ್ರೆ ಮುಂದೆ ಬಂದರೂ ಸಹಿತ ಏನೂ ಮಾಡೋದಿಲ್ಲ, ಅಷ್ಟು ಸಾಧು ಸುಮ್ಮನೆ ನಿಂತ್ಕೊಳ್ಳುತ್ತೆ. ಒಂದು ಟೈಮಿಗೆ ಹನ್ನೆರಡು ಲೀಟರ್ ಹಾಲು ಕೊಡುತ್ತೆ ಇದು. ಸೊ ಇದು ಆಲೋ ಬ್ಲ್ಯಾಕ್ ಎಚ್ ಎಫ್ ಅಂತ ಒಂದು ಟೈಮಿಗೆ ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ. ನಾವು ಹಾಲು ಕರೆದು ನೋಡೇ ತಗೊಂಡು ಬಂದಿರೋದು. ಈಗ ಫೈವ್ ಮಂತ್ ಪ್ರೆಗ್ನೆಂಟ್ ಅಂದರೆ ಐದು ತಿಂಗಳು ಗಬ್ಬಾಗಿದೆ. ಸೊ ನಾವು ಇದನ್ನು ಇದು ನಮ್ಮ ಮನೆಗೆ ಬಂದಮೇಲೆ ಇವಾಗ ಇಲ್ಲಿ ಇದು ಇವಾಗ ಏನು ಗಬ್ಬಾಗಿತ್ತಲ್ಲ, ಇದು ಇಲ್ಲಿಗೆ ಮೂರನೇ ಸೂಲು. ನಮ್ಮ ಮನೆಗೆ ಬಂದಮೇಲೆ ಮೂರನೇ ಸೂಲು. ಅದಕ್ಕಿಂತ ಮುಂಚೆ ಒಂದು ಸತಿ ಈದಿತ್ತಂತೆ. ಕರು ಏನು ಕೊಟ್ಟಿರಲಿಲ್ಲ ನಮಗೆ ಫಸ್ಟ್ಗೆ. ಅವರು ಎಲ್ಲ ಫಸ್ಟ್ನೇ ಸೂಲು ಅವರು ಕರ್ಕೊಂಡು ಹಾಲು, ಎರಡನೇ ಸೂಲಿಗೂ ಕರು ಏನು ಕೊಟ್ಟಿರಲಿಲ್ಲ, ಬರೀ ಹಸು ಮಾತ್ರ ಕೊಟ್ಟಿದ್ರು. ಸೊ ಇದೈತಲ್ವ, ಇದು ಮೊನ್ನೆನ ತಗೊಂಬಂದಿದ್ವಿ. ಇದು ಇವಾಗ ನಮ್ಮ ಮನೇಲಿ ಸೆವೆನ್ ನಿಂತು ಈದರೆ ಎರಡನೇ ಸೂಲು, ಒಂದು ಸೂಲು ಆಗಿದೆ. ಬಟ್ ಅದು ಜರ್ಸಿ, ಇದ್ರ ಹಾಲು ಸ್ವಲ್ಪ ಗಟ್ಟಿ ಕಡಿಮೆ, ಬಟ್ ಇದ್ರ ಹಾಲು ಪ್ಯೂರಾಗಿ ಗಟ್ಟಿಯಾಗಿ ಇರುತ್ತೆ. ಎಮ್ಮೆಗೆ ಹೋಲಿಸ್ಕೊಂಡ್ರೆ ಅದಕ್ಕಿಂತ ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಗಟ್ಟಿ ಕಡಿಮೆ ಇರ್ಬೋದು. ಬಟ್ ಹಸುವಿನ ಹಾಲಲ್ಲಿ, ನಾಟಿ ಹಸುವಿನ ಹಾಲು ಅಂತೀವಲ್ಲ, ಆ ರೀತಿ ಇರುತ್ತೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಕಾಪಿನೂ ಸಹಿತ ಮಂದ ಬರುತ್ತೆ. ಬಟ್ ಈ ಹಸಿನ ಹಾಲಲ್ಲಿ ಕಾಪಿ ಅಷ್ಟು ಮಂದ ಬರಲ್ಲ, ಕುಡಿಯೋದಕ್ಕಾಗಲ್ಲ. ಯಾಕೆ ನಾನು ಈ ಮಾತು ಹೇಳ್ತಿದ್ದೆ ಅಂದರೆ, ನಾಟಿ ನಾಟಿನೇ, ಸೀಮೆ ಸೀಮೆ ಹಸುನೇ. ಸೊ ನಾವು ಹಲವಾರು ಬೇರೆ ತಳಿನ ಹುಡ್ಕೊಂಡು ಹೋದಂಗೆ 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 ನಮ್ಮ ತಳಿ ಎಲ್ಲೋ ಮರೆ ಆಗ್ತೈತೇನೋ ಅನಿಸುತ್ತೆ. ಮುಂಚೆ ಈ ಸೀಮೆ ಹಸು ಅನ್ನೋದು ಇಲ್ಲದೆ ಇರುವಾಗ ನಾಟಿ ಹಸುಗಳನ್ನು ಕಟ್ಕೊಳ್ತಾಯಿದ್ರು. ಇವಾಗ ನಾಟಿ ಹಸು ಕಟ್ಕೊಳ್ಳೋದು ತುಂಬ ರೇರು, ಎಲ್ಲೋ ಒಬ್ಬೊಬ್ಬರ ಮನೇಲಿ ಇರುತ್ತೆ. ಅದು ಬೇಸಾಯಕ್ಕೂ ಬರುತ್ತೆ, ಹಾಲು ಕರಿತ ಅನ್ನೋ ಕಾರಣಕ್ಕೋಸ್ಕರ ಕೆಲವೊಬ್ರು ಕಟ್ಕೊಳ್ಳೋದುಂಟು. ಬಟ್ ಡೈರಿ ಮಾಡೋರು ನಾಟಿ ಹಸ ಕಟ್ಕೊಂಡ್ರೆ ವರ್ಕ್ ಆಗಲ್ಲ. ಯಾಕಪ್ಪ ಅಂದರೆ ಸೊ ಸ್ವಲ್ಪ ಸೊ ಸ್ವಲ್ಪ ಅರ್ಧ ಲೀಟ್ರು ಒಂದು ಲೀಟ್ರ್ ಹಾಲು ಕೊಡೋ ಕಾರಣ. ಸೊ ಎಷ್ಟು ಮೇವು ನೀರು ನಾವು ಎಷ್ಟು ದಿನ ಹಾಲು ಹಾಕಿದ್ರೂ ಅಷ್ಟು ಆದಾಯ ಬರಲ್ಲ ನಮಗೆ. ಸೊ ಆ ಕಾರಣಕ್ಕೋಸ್ಕರ ಜೀವನಕ್ಕೋಸ್ಕರ ಸೀಮೆ ಹಸುಗಳು ಹೈನುಗಾರಿಕೆ ಮಾಡೋರಿಗೆ, ಡೈರಿಗೆ ಹಾಲು ಹಾಕೋರಿಗೆ ಸೀಮೆ ಹಸು ಬೆಸ್ಟ್ ಅಂತ ಹೇಳ್ಬೋದು. ಸೊ ಇಷ್ಟು ನಾನು ಹಸು ಬೆದೆಗೆ ಬರೋಕ್ಕೆ ಇಷ್ಟು ತಿಳ್ಕೊಂಡಿದ್ದೀನಿ. ಅದು ಆದಮೇಲೆ ಅಕಸ್ಮಾತ್ ಬೆದೆಗೆ ಬಂದಿತ್ತೆ, ಸೆವೆನ್ ಕೊಡ್ಸಿದ್ದೀವಿ ಅಂದರೆ ಸೆವೆನ್ ಕೊಡಿಸಿದ ದಿನದಿಂದ ಲೆಕ್ಕ ಮಾಡಿಕೊಂಡು ಹದಿನೈದು ದಿನ ಕರೆಕ್ಟಾಗಿ ಬೆಳಿಗ್ಗೆ ಆಳೊಟ್ಟಿಗೆ ಕರಿಬೇವಿನ ಸೊಪ್ಪು, ನಿಮ್ಮಂತೆಗೆಲ್ಲರೂ ಕರಿಬೇವಿನ ಸೊಪ್ಪಿನ ಗಿಡ ಇದ್ದರೆ ತಿನ್ನಿಸ್ಕೊತಾ ಬನ್ನಿ. ಎಷ್ಟು ದಿನ ಎಷ್ಟೇ ದಿನದಿಂದ ಸತಾಯಿಸಿ ಸೆವೆನ್ ನಿಲ್ತಾ ಇಲ್ಲ ಅಂದ್ರೂ ಈ ಮನೆ ಮದ್ದಿಗೆ ಸೆವೆನ್ ನಿಲ್ಲುತ್ತೆ ಅಂತಂದು ಹೇಳ್ಬೋದು. ಮತ್ತು ನೆಕ್ಸ್ಟು ಇನ್ನೊಬ್ರು ಕೇಳಿದ್ರಿ ಕೆಚ್ಚಲು ಬಾವಿಗೆ ಏನು ಮಾಡಬೇಕಂತ. ಅದನ್ನು ಹೇಳಿದ್ದೀನಿ ನಾನು ಆಲ್ರೆಡಿ, ಬಟ್ ಅರ್ಥ ಆಗೈತೆ ಹಂಗೆ ಗೊತ್ತಿಲ್ಲ. ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು ಯಾವ ರೀತಿ ಏನು ಅಂತಂದೇ ತೋರಿಸ್ತೀನಿ. ಸೊ ನೆಕ್ಸ್ಟ್ ಬ್ಲಾಗ್ ಅದೇ ಆಗಿರುತ್ತೆ. ಏನಂದರೆ ಕೆಚ್ಚಲು ಬಾವಿಗೆ ಏನು ಮಾಡ್ಬೋದು, ಏನೆಲ್ಲ ಯೂಸ್ ಮಾಡಿ ಯಾವ ರೀತಿ ಹಚ್ಚೋದು ಅನ್ನೋದು ಸಹಿತ ತೋರಿಸ್ತೀನಿ. ನಮ್ಮ ಹಸುಗೆ ಯಾವಕ್ಕೂ ಬಂದಿಲ್ಲ, ಬಟ್ ಚೆನ್ನಾಗಿರೋ ಹಸುಗೆ ಒಂದು ಕೆಚ್ಚಲಿಗೂ ಹಚ್ಬೋದು, ಏನು ತೊಂದರೆ ಆಗಲ್ಲ, ಅದರಲ್ಲೇನು ಕೆಮಿಕಲ್ ಇರಲ್ಲ ಅಲ್ಲ.
ಅದಕ್ಕೋಸ್ಕರ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೆಚ್ಚಲು ಬಾವಿನ ಸಮಸ್ಯೆ ಬಗ್ಗೆ ಹೇಳ್ತೀನಿ. ಸೊ ಅದನ್ನು ಹೇಳಿದ್ದೀನಿ ಫಸ್ಟ್ನೇ ವಿಡಿಯೋದಲ್ಲಿ, ಬಟ್ ಅರ್ಥ ಆಗಿತ್ತಾ ಹೆಂಗೋ ಗೊತ್ತಿಲ್ಲ. ಬಟ್ ನಾನು ಹೇಳಿರೋದು ಅರ್ಥ ಆಗದೆ ಇರ್ಬೋದು ಒಬ್ಬೊಬ್ಬರಿಗೆ, ಒಬ್ಬೊಬ್ರಿಗೆ ಅರ್ಥ ಆಗಿರುತ್ತೆ, ಒಬ್ಬರು ಸರಿ ತಿಳ್ಕೊಂಡಿರ್ಬೋದು, ಒಬ್ಬರು ತಪ್ಪು ತಿಳ್ಕೊಂಡಿರ್ಬೋದು. ಸೊ ಅದಕ್ಕೆ ಇದು ಕರು ಬೆದೆಗೆ ಯಾವ ರೀತಿ ಬರುತ್ತೆ, ಬಂದರೆ ಯಾವ ರೀತಿ ಇರುತ್ತೆ ಸಿಮ್ಟಮ್ಸ್ ಅನ್ನೋದು ನಿಮಗೆ ಗೊತ್ತಾಗೈತೆ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಇಲ್ಲಿವರೆಗೂ ನನ್ನ ವಿಡಿಯೋನ ತಾಳ್ಮೆ ಇಟ್ಟು ಕೇಳಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಒಣಸೆಪ್ಪೆ ಹಾಕಿದ್ದೀವಿ ನೋಡಿ, ಹೆಂಗೆ ಮೇಯ್ತವೆ ಕಾಲಿಟ್ಕೊಂಡು. ನಮ್ಮನೆ ಮಹಾಲಕ್ಷ್ಮಿ ದೊಡ್ಡಮ್ಮ, ಕೆ ಜಿ ಎಫ್ ಅಲ್ಲಿ ದೊಡ್ಡಮ್ಮ ಅಂತಾರಲ್ಲ, ಆ ಥರ ನಮ್ಮನೆ ದೊಡ್ಡಮ್ಮ ಇದು.